ಹಾಯ್ ಆಲ್, ನಮಸ್ತೆ. Welcome to my new YouTube channel Kavya Dhanvi vlogs. ನನ್ನ ಹೆಸರು ಧನ್ವಿತಾ, ನನ್ನ ಅಮ್ಮನ ಹೆಸರು ಕಾವ್ಯ. ನಾವು ಈ ಚಾನಲ್ನಲ್ಲಿ ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್ ಹಾಗೂ ನಮ್ಮ ಕಿಡ್ಸ್ ಸ್ಪೆಷಲ್ ಸ್ನ್ಯಾಕ್ಸ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ಸೊ ನಿಮ್ಮ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ. Thank you all. ಇವಾಗ ಫಸ್ಟ್ ವ್ಲಾಗ್ ಹಾಕಿರೋದ್ರಿಂದ ನಮ್ಮಮ್ಮನ ಹತ್ರ ಒಂದು ಸ್ವೀಟ್ ರೆಸಿಪಿನ ಕೇಳೋಣ ಬನ್ನಿ.
ಹಾಯ್ ಆಲ್, ನಮಸ್ತೆ. Welcome to my new YouTube channel Kavya Dhanvi Gowda vlogs. ಇದು ನಮ್ಮ ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ನಮ್ಮ ನಿಮ್ಮ ಒಂದು ಪಯಣನ ಸಿಹಿಯೊಂದಿಗೆ, ಸಿಹಿ ಖಾದ್ಯದೊಂದಿಗೆ ಶುರು ಮಾಡೋಣ ಅಂತ ಇವತ್ತಿನ ರೆಸಿಪಿ ಸಪಾದ ಭಕ್ಷ್ಯ ಅಂದರೆ ಕೇಸರಿ ಭಾತನ್ನು ಪ್ರಿಪೇರ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಏನೇನು ಸಾಮಗ್ರಿ ಬೇಕಂತಂದರೆ 1 ಕಪ್ ರವೆ, 2 ಕಪ್ ಸಕ್ಕರೆ, ಹಾಫ್ ಕಪ್ ತುಪ್ಪ, 1 ಕಪ್ ಹಾಲು, ದ್ರಾಕ್ಷಿ, ಗೋಡಂಬಿ, ಒಂದು ಬಾಳೆಹಣ್ಣನ್ನು ತೆಗೆದುಕೊಂಡಿದ್ದೀನಿ. ನಂತರ ಒಂದು ಕಡಾಯಿನ ಇಟ್ಕೊಂಡು ಕಡಾಯಿಗೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ಬೇಕು. ತುಪ್ಪ ಸ್ವಲ್ಪ ಬಿಸಿಯಾಗೋವರೆಗೂ ಕಾದು ಅದಕ್ಕೆ 1 ಕಪ್ ರವೆ ಏನು ತೊಗೊಂಡಿದ್ವಿ ಆ ರವೆನ ಹಾಕಿ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಹುರ್ಕೊಳ್ಬೇಕು ಎಣ್ಣೆಯಲ್ಲಿ. ಅದು ಸ್ವಲ್ಪ ಫ್ರೈ ಆಗಬೇಕು. ರವೆ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡಿಕೊಂಡು ಇದಕ್ಕೇ ನಾವು ಏನು ತೊಗೊಂಡಿದ್ದೀವಿ ಗೋಡಂಬಿನ ಈ ಸಮಯದಲ್ಲಿ ಆ್ಯಡ್ ಮಾಡ್ಕೊಳ್ಬೇಕು. ಅದು ಸ್ವಲ್ಪ ಬಿಸ್ಕೆಟ್ ಕಲರ್ ಬರೋವರೆಗೂ ಅದನ್ನು ಚೆನ್ನಾಗಿ ರವೆ ಜೊತೆಗೆ ಫ್ರೈ ಮಾಡ್ಕೊಳ್ಬೇಕು. ರವೆ ಒಟ್ಟಿಗೆ ಫ್ರೈ ಮಾಡ್ಕೊಂಡ್ಮೇಲೆ ನಂತರ ಇದಕ್ಕೆ ನಾವು 2 ಕಪ್ ಸಕ್ಕರೆ ಆ್ಯಡ್ ಮಾಡಬೇಕಾಗತ್ತೆ. ಈ ಟೈಮಲ್ಲಿ ಸಕ್ಕರೆ ಆ್ಯಡ್ ಮಾಡೋದ್ರಿಂದ ಅದು ನೀರು ಬಿಟ್ಕೊಳ್ಳುತ್ತೆ, ಅದರಿಂದನೇ ಸ್ವಲ್ಪ ರವೆ ಸಾಫ್ಟ್ನೆಸ್ ಕೊಡುತ್ತೆ. ಅದಕ್ಕಾಗಿ ಈ ಟೈಮ್ನಲ್ಲಿ 2 ಕಪ್ ಸಕ್ಕರೆ ಆ್ಯಡ್ ಮಾಡ್ಕೊಳ್ಬೇಕು. ಅದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಆ ಬಾಳೆಹಣ್ಣನ್ನು, 1 ಕಪ್ ಬಾಳೆಹಣ್ಣನ್ನು ಆ್ಯಡ್ ಮಾಡ್ಕೊಳ್ಬೇಕು. ಬಾಳೆಹಣ್ಣು ಆ್ಯಡ್ ಮಾಡ್ಕೊಂಡಿದ ತಕ್ಷಣ ಅಂದರೆ ಬಾಳೆಹಣ್ಣನ್ನು ಆ್ಯಡ್ ಮಾಡ್ಕೊಳ್ಬೇಕು. ಬಾಳೆಹಣ್ಣನ್ನು ಆ್ಯಡ್ ಮಾಡಿಕೊಂಡು ಈ ಸಮಯದಲ್ಲಿ ಫ್ರೈ ಮಾಡೋದ್ರಿಂದ ಬಾಳೆಹಣ್ಣಲ್ಲಿರುವಂತಹ ಹಸಿ ಏನಿದೆ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ನಂತರ ಚೆನ್ನಾಗಿ ರವೆ ಒಟ್ಟಿಗೆ ಇದನ್ನು ಫ್ರೈ ಮಾಡಿಕೊಂಡು 2 ಕಪ್ ಸಕ್ಕರೆನ ಈ ಟೈಮ್ನಲ್ಲಿ ಆ್ಯಡ್ ಮಾಡ್ಕೊಳ್ಬೇಕು. ಸಕ್ಕರೆ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಸಕ್ಕರೆಯಲ್ಲಿರುವಂಥ ನೀರಿನ ಅಂಶ ಕೂಡ ಈ ಟೈಮ್ನಲ್ಲಿ ಬಿಟ್ಕೊಂಡು ರವೆ ಸಾಫ್ಟ್ ಆಗುತ್ತೆ. ಈ ಸಮಯದಲ್ಲಿ 2 ಕಪ್ಪು ಕಾಯಿಸಿಟ್ಕೊಂಡು ಮೊದಲೇ ಕಾಯಿಸಿಟ್ಕೊಂಡಿರುವಂತಹ 2 ಕಪ್ಪು ವಾಟರ್ನ ಆ್ಯಡ್ ಮಾಡ್ಕೊಳ್ಬೇಕು. ಆ್ಯಡ್ ಮಾಡಿಕೊಂಡು ಸ್ವಲ್ಪ ಅದನ್ನು ಚೆನ್ನಾಗಿ ತಳ ಬಿಡೋವರೆಗೂ ಹಾಗೂ ಗಂಟಿಲ್ದಂತೆ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಂಡಿದ ನಂತರ ಇದಕ್ಕೆ ಎತ್ತಿಟ್ಕೊಂಡಿರುವಂಥ ದ್ರಾಕ್ಷಿನ ಈ ಸಮಯದಲ್ಲಿ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿ ಲಿಡ್ನ ಕ್ಲೋಸ್ ಮಾಡಬೇಕಾಗತ್ತೆ. ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ತೆಗೆದ ನಂತರ ಸಪಾದ ಭಕ್ಷ್ಯ ರೆಡಿ. ಇದು ತಳ ಬಿಟ್ಕೊಂಡಿದ್ದೆ ಅಂದರೆ ಪರ್ಫೆಕ್ಟಾಗಿ ನಮ್ಮ ಸಪಾದ ಭಕ್ಷ್ಯ ರೆಡಿಯಾಗಿದೆ ಅಂತ. ಲಾಸ್ಟಲ್ಲಿ ಸ್ವಲ್ಪ ತುಪ್ಪವನ್ನು ಆ್ಯಡ್ ಮಾಡಿಕೊಂಡು ಇದನ್ನು ನೆಕ್ಸ್ಟ್ ಇವಾಗ ನಾವು ಪ್ಲೇಟಿಂಗ್ ಮಾಡೋಣ. Thank you for watching.